ಒಂದು 5 ವರ್ಷಕ್ಕೆ ಒಂದ್ಸಲಿ 30 ವರ್ಷ ಮೇಲ್ಪಟ್ಟವರಿಗೆ ಸ್ಕ್ರೀನಿಂಗ್ ಮಾಡ್ತೀವಿ, ಕ್ಯಾನ್ಸರ್ ಸ್ಕ್ರೀನಿಂಗ್. ಯಾವ್ಯಾವ ಅಂತಂದ್ರೆ ಅದಾಗ ಒಂದು ಓರಲ್ ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು ಬಾಯಿ ಕ್ಯಾನ್ಸರ್, ಇವೇನ್ ಗುಟ್ಕಾ, ಸಿಗರೇಟ್, ತಂಬಾಕು ಇಂಥವೆಲ್ಲ ಏನ್ ತಿಂತಾರಲ್ಲ ಅವರಿಗೆಲ್ಲ. ಆಮೇಲೆ ನೆಕ್ಸ್ಟ್ ಏನಿದೆ ಅಲ್ಲ, ಇದು ಸರ್ವಿಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಅಂತ ಹೇಳ್ತೀವಿ ನಾವು, ಸ್ತನದ ಕ್ಯಾನ್ಸರ್ ಮತ್ತು ಗರ್ಭಕಂಠದ ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು. ಇವನ್ನ ಕಂಪಲ್ಸರಿ ಕೆಲವೊಂದು ಸಿಂಪ್ಟಮ್ಸ್ ಎಲ್ಲ ತೋರಿಸ್ತಿರ್ತಾವು. ಈಗ ಹೆಣ್ಮಕ್ಳಲ್ಲಿ ಎಷ್ಟೋ ಜನ ಬ್ರೆಸ್ಟ್ ಕ್ಯಾನ್ಸರ್ ಆಗ್ಬಿಟ್ಟು ಲೇಟ್ ಸ್ಟೇಜ್ ಅಲ್ಲಿ ಹೋಗಿ ಆಮೇಲೆ ಯಾವುದು ರೇಡಿಯೋಥೆರಪಿನೂ ವರ್ಕೌಟ್ ಆಗಲ್ಲ, ಕೀಮೋಥೆರಪಿನೂ ವರ್ಕೌಟ್ ಆಗಲ್ಲ, ಸರ್ಜರಿ ಮಾಡಕ್ಕೆ ಬರಲ್ಲ. ಆ ಸ್ಟೇಜ್ ಅಲ್ಲಿ ಹೋದಾಗ ಡಾಕ್ಟರ್ನು ಏನು ಮಾಡಕ್ಕಾಗಲ್ಲ, ಹೆಲ್ಪ್ಲೆಸ್ ಆಗ್ಬಿಡ್ತಾರೆ. ಅವು ಕೆಲವೊಂದು ಸಿಂಪ್ಟಮ್ಸ್ ಎಲ್ಲ ತೋರಿಸ್ತಿರ್ತಾವು ನಿಮ್ಗೆ. ಈಗ ಸಪೋಸ್ ಬ್ರೆಸ್ಟ್ ಕ್ಯಾನ್ಸರ್ ಇದೆ, ಸ್ತನದ ಕ್ಯಾನ್ಸರ್ ಇದೆ ಅಂತಂದ್ರ ಆ ಬ್ರೆಸ್ಟ್ ಅಲ್ಲಿ ಸಣ್ಣದೊಂದು ಗಡ್ಡೆ ಟೈಪ್ ಆಗೋದು, ಇಲ್ಲ ಬ್ರೆಸ್ಟ್ ಸೈಜ್ ಚೇಂಜ್ ಆಗೋದು, ಕಲರ್ ಚೇಂಜ್ ಆಗೋದು, ಡಿಸ್ಚಾರ್ಜ್ ಆಗೋದು, ಇಂಥವೆಲ್ಲ ಸಿಂಪ್ಟಮ್ಸ್ ತೋರಿಸ್ತಿರ್ತಾವು. ಅವಾಗ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ ಕಡೆ ಹೋದಾಗ ಅರ್ಲಿ ಆಗಿ ನೀವು
ವರ್ಗಕ್ಕೆ ನಮ್ಮ ತಾಲೂಕಿನ ಜನತೆ ಪರವಾಗಿ, ನಮ್ಮ ವೈಯಕ್ತಿಕವಾಗಿ ತುಂಬ ತುಂಬ ಕೃತಜ್ಞತೆಗಳನ್ನು ಅವ್ರಿಗೆ ನಾನು ಸಲ್ಲಿಸ್ತೇನೆ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿರಿ. ಆಸ್ಪತ್ರೆ ಕುಂದು ಕೊರತೆಗೆ ನಾವೆಲ್ಲ ನಿಮ್ಮ ಜೊತೆ ಸದಾ ಇರ್ತೇವೆ. ಇನ್ನೂ ಅಚ್ಚುಕಟ್ಟಾಗಿ ನಮ್ಮ ತಾಲೂಕಿನ, ಯಾಕಂದ್ರೆ ಭಾಳಷ್ಟು ಇವತ್ತು ಬೇಕಾದಂಗೆ ಡೆವಲಪ್ ಆಗೈತೆ ಅಂದ್ರೆ ನಂಜುಂಡಪ್ಪನ ವರದಿ ಪ್ರಕಾರ ನಮ್ಮ ನಂಜುಂಡ ತಾಲೂಕು ಇನ್ನೂ ಭಾಳಷ್ಟು ಹಿಂದೆ ಐತಿ. ಇನ್ನೂ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಆಗಬೇಕಾಗ್ಯಾವ. ಇವಾಗ ಮುಖ್ಯವಾಗಿ ಆರೋಗ್ಯ.
ಎಲ್ಲ ಹಿಂಗೆ ಹೆಂಗೆ ಅಂತ ತೋರಿಸಿದ್ರ ನಾವು ತಪ್ಪು ತಿಳ್ಕೊಬೇಡ, ಅದನ್ನ ಆಯ್ತು ಸುಧಾರಿಸ್ತಕ್ಕಂಥ ಪ್ರಯತ್ನ ಮಾಡ್ಬೇಕು. ನಮ್ಮ ಸಿಬ್ಬಂದಿಗಳು ಕೂಡ ಅವಿರತವಾಗಿ ಕೆಲಸ ಮಾಡ್ತಿದ್ದಾರೆ. ನಮ್ಮಲ್ಲಿ ಅವರು ಲಾಸ್ಟ್ ಟೈಮ್ ಲಕ್ಷ್ಯ ಅವಾರ್ಡ್ ಅಂತ ಹೇಳಿದ್ರೆ, ಇಡೀ ಡಿಸ್ಟಿಕ್ ಅಲ್ಲಿ ಎರಡು ತಾಲೂಕು ಆಸ್ಪತ್ರೆ ಲಕ್ಷ್ಯ ಅವಾರ್ಡ್ ಸಿಗುತ್ತೆ. National award road builder Mundargi. ಈಗ ನೆಕ್ಸ್ಟ್ ಇನ್ನೊಂದು ಹೆಜ್ಜೆ ಮುಂದೋಗಿ, ಆ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ಕಂತಾರ. ಇನ್ನೊಂದು ಹೆಜ್ಜೆ ಮುಂದೋಗಿ ಎನ್ಕಾಸ್ ಅಸೆಸ್ಮೆಂಟ್ ಮೊನ್ನೆ ಸ್ಟೇಟ್ ಲೆವೆಲ್, ಅದು ಕೂಡ ಪಾಸ್ ಆಗುತ್ತೆ. ಅದ್ರ ರಿಸಲ್ಟ್ ಇನ್ನ ಬಂದಿಲ್ಲ. ಬಟ್ ನಮ್ಗೆ ನಾವು ನಮ್ಮ ಸಿಬ್ಬಂದಿಯವರು ಕೆಲಸ ಮಾಡಿದ್ದು, ಆನ್ಸರ್ ಮಾಡಿದ್ದು ನೋಡಿದ್ರೆ ಅದು ಕೂಡ ಪಾಸ್ ಆಗುತ್ತೆ. ಅದ್ರ ನೆಕ್ಸ್ಟ್ ಲೆವೆಲ್ ನ್ಯಾಷನಲ್ ಲೆವೆಲ್ಗೆ ಹೋಗ್ತೀವಿ, ಅದನ್ನು ಕೂಡ ಪಾಸ್ ಮಾಡ್ತಾರೆ. ಯಾಕಂದ್ರೆ ಅಷ್ಟು ಡೆಡಿಕೇಟೆಡ್.
ಅವ್ರು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಕುತ್ಕೊಂಡು ಬರ್ತಾರೆ. ಇಲ್ಲಿ ಬಂದ್ರೆ ಕ್ಯೂ ಹಚ್ಚೋದಿಲ್ಲ, ಲೈನ್ ಮಾಡಂಗಿಲ್ಲ. ಲೈನ್ ಹಚ್ಚಿದ್ರೆ ಜಗಳ ಮಾಡ್ತಾರೆ ಒಂದೇದು. ಆಮೇಲೆ ಇಷ್ಟೆಲ್ಲ ಕ್ಲೀನ್ ಇಟ್ಕೊಂಡ್ರೆ ಎಲ್ಲಿ ಬೇಕಾದ್ರೆ ಎಲ್ಲೇ ಹಾಕೊಂಡು ಉಗುಳ್ತೀರ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಆ ರೀತಿ ಯಾರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದು ನಮ್ಮ ಸಿಬ್ಬಂದಿ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಅದಕ್ಕೆ ನೀವು ಸಹಕರಿಸಿದ್ರೆ, ಈಗ ಸರ್ ಹೇಳಿದ್ರಲ್ಲ ಆ ರೀತಿ ಎಲ್ಲರಿಗೂ ಹೆಸರು ಬರ್ತೈತೆ, ಒಂದು ಕೀರ್ತಿ ಬರ್ತೈತೆ. ಇಡೀ ಡಿಸ್ಟಿಕ್ ಒಳಗೆ ನಮ್ಮ ಹಾಸ್ಪಿಟಲ್ ಬಗ್ಗೆ ಒಂದು ಒಳ್ಳೆ ಕೀರ್ತಿ ಬರ್ತೈತಿ. ಎಲ್ಲೂ ದಯವಿಟ್ಟು ಎಲ್ಲೇ ಹಾಕೊಂಡು ಉಗುಳ್ಬೇಡ್ರಿ. ಆಮೇಲೆ ನೀವು ಏನು ಪ್ಲಾಸ್ಟಿಕ್ ತಂದಿರ್ತೀರಲ್ಲ, ಅವ್ನಿಗೆ ಎಲ್ಲೂ ಬೀಸಾಕಿಡ್ಬೇಡ್ರಿ. ಅಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ. ಏನೇನು ತಂದಿದ್ದನ್ನ ಆ ಡಸ್ಟ್ಬಿನ್ ಕಸನ ಸರಿಯಾಗಿ ವಿಲೇವಾರಿ ಮಾಡಿದ್ರೆ ನೋಡ್ಲಿಕ್ಕೆ ಹಾಸ್ಪಿಟಲ್ ಕ್ಲೀನ್ ಅನ್ಸುತ್ತೆ, ಆಮೇಲೆ ಹಾಸ್ಪಿಟಲ್ ವಾತಾವರಣ ಚೆನ್ನಾಗಿ. ಇದಕ್ಕೆ ತಮ್ಮ.